Hi friends, welcome back to my channel Rani Kannada vlogs. ಎಲ್ಲರೂ ಹೇಗಿದ್ದೀರಾ? ನಾನು ತುಂಬಾ ಚೆನ್ನಾಗಿದ್ದೀನಿ, ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ನಾನು ಈ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತು ಬಂದು ಭಾನುವಾರ, ಭಾನುವಾರದ ವ್ಲಾಗ್ ಇದು. ಭಾನುವಾರ ನಾನು ಸುಮಾರು ಏಳುವರೆ ಎಂಟು ಗಂಟೆ ಆಗಿತ್ತು. ಇವತ್ತು ಬೇಕು ಅಂತಲೇ ನಾನು ಬೇಕು ಬೇಕು ಅಂತಲೇ ಲೇಟಾಗಿ ಎದ್ದೇಳಬೇಕು ಅಂತ ಪ್ಲ್ಯಾನಲ್ಲಿದ್ದೆ. ಹಂಗೆ ಅಲ್ಲಿ ಸ್ವಲ್ಪ ಲೇಟಾಗಿ ಎದ್ದೆ. ನನ್ನ ಮಗಳಿಗೆ ನಾನು ಸ್ವಲ್ಪ ಹೊತ್ತು ಮಲ್ಕೊತೀನಿ ಅಂತ ಹೇಳಿದ್ಲು. ಅವಳು ಕೂಡ ಅವಳು ಹಂಗೆ ಮಲಗಿದ್ಲು. ನಾನು ಏಳುವರೆ ಸುಮಾರಿಗೆ ಎದ್ದು ಕಾಫಿ ಮಾಡ್ಕೊಂಡು ಕುಡಿತಾ ಇದ್ದೀನಿ. ನನ್ನ ಮಗಳು ಮಲ್ಕೊಂಡಿದ್ಲು. ಏನಕ್ಕೆ ಅಂತಂದರೆ ಬುಧವಾರದಿಂದನೂ ಕೂಡ ಒಂದೇ ಸಮನೆ ಬೇಗ ಬೇಗ ಎದ್ದು ಎಲ್ಲ ಕೆಲಸಗಳ್ನು ಮಾಡ್ತಾನೆ ಇರ್ತೀವಿ ಇಬ್ಬರು ಕೂಡ. ಪಾಪ ಅವಳು ಕೂಡ ನನ್ನ ಜೊತೆಗೆ ಅಷ್ಟೆಷ್ಟು ಕೆಲಸ ಮಾಡ್ತಾ ಇರ್ತಾಳೆ, ಹೆಲ್ಪ್ ಮಾಡ್ತಾ ಇರ್ತಾಳೆ. ಹಂಗಾಗ್ಬಿಟ್ಟು ಭಾನುವಾರನಾದರೂ ಸ್ವಲ್ಪ ಹೊತ್ತು ಮಲ್ಕೊಳ್ಳಿ ಅಂತ ಹೇಳ್ಬಿಟ್ಟು ಫ್ರೀಯಾಗಿ ಬಿಟ್ಟೆ. ಇನ್ನೊಂದು ಸ್ಕೂಲ್ ಡೇಸಲ್ಲಾದರೂ ಕೂಡ ಬೇಗ ಎದ್ದೇಳೋಳು ಮೂರುವರೆ ನಾಲ್ಕು ಗಂಟೆಗೆ. ಹಂಗಾಗಿ ಇವಾಗ ಪೂಜೆ ಗೀಜೆ ಅಂತ ಹಿಡಿದ್ಬಿಟ್ಟಿದ್ದೀನಿ. ಈಗಲೂ ಕೂಡ ಒಂದೇ ಸಮನೆ ಎದ್ದೇಳ್ತಾ ಇರ್ತಾಳೆ. ಇವತ್ತು ಫುಲ್ ಎಂಟು ಗಂಟೆವರೆಗೂ ನಾನು ಕೂಡ ಎದ್ದೇಳೋದು ಬೇಡ, ಎಂಟೂವರೆ ಒಂಬತ್ತು ಗಂಟೆವರೆಗೂ ಅಂತ ಅಂದ್ಕೊಂಡಿದ್ದೆ. ಫುಲ್ ಇವತ್ತು ಭಾನುವಾರ ರೆಸ್ಟ್ ತಗೊಂಬಿಡೋಣ ಅಂತೇಳಿ. ಬಟ್ ಆದರೆ ಆಗಲಿಲ್ಲ. ಎದ್ದೆ, ನೀರು ಗೀರು ನಿಂತೋಗ್ಬಿಡ್ತವೆ, ಕರೆಂಟು ಎಲ್ಲ ಹೋಗ್ಬಿಡುತ್ತೆ, ಮಳೆಗಾಲ ಬೇರೆ, ಯಾವ ಟೈಮಲ್ಲಿ ಮಳೆ ಬಂದುಬಿಡುತ್ತೋ ಯಾವ ಟೈಮಲ್ಲಿ ಕರೆಂಟ್ ಹೋಗ್ಬಿಡುತ್ತೋ ಅಂತೇಳಿ ನೀರಾದರೂ ಇಟ್ಕೋಬೇಕು ಅಂತೇಳ್ಬಿಟ್ಟು ಎದ್ದು ಕಾಫಿ ಮಾಡ್ಕೊಂಡು ಕುಡಿದು ನನ್ನ ಮಗಳಿಗೂ ಕೊಟ್ಟೆ. ಅವಳಿನ್ನೂ ಮಲ್ಕೊಂಡಿದ್ಲು, ಕುಡಿತೀನಮ್ಮ ಅಂತ ಹೇಳಿದ್ಲು. ಈ ನೀರಿಂದೊಂದು ಪ್ರಾಬ್ಲಮ್, ಏನು ಮಾಡೋಕ್ಕಾಗಲ್ಲ. ಇಲ್ಲಿ ಬಿಟ್ಟರೆ ಒಂದೊಂದು ಸಲ ಬೇಗ ಬಿಟ್ಬಿಡ್ತಾರೆ, ಇಲ್ಲಾಂದರೆ ಬಿಡೋದೇ ಇಲ್ಲ. ಕರೆಂಟ್ ಇದ್ದಾಗ ನೀರು ಬಿಡೋದು, ಇಲ್ಲಾಂದರೆ ಮಳೆ ಬರೋ ಸೂಚನೆ ಕಾಣ್ತು ಅಂದರೆ ಕರೆಂಟ್ ತೆಗ್ದು ಬಿಡ್ತಾರೆ. ಹಂಗಾಗ್ಬಿಟ್ಟು ನೀರು ಸಿಗೋದಿಲ್ಲ. ಹಂಗಾಗಿ ಮೋಡ ಬೇರೆ ಸ್ವಲ್ಪ ಲೈಟಾಗಿ ಮೋಡ ಮುಚ್ಕೊಂಡಿತ್ತು. ಹಂಗಾಗ್ಬಿಟ್ಟು ನಾನು ಮಲ್ಕೊಳ್ಳೋಕೆ ಹೋಗಲಿಲ್ಲ, ರೆಸ್ಟೇ ಬೇಕಾಗಿತ್ತು ತುಂಬ. ಪರವಾಗಿಲ್ಲ, ನೀರೇನು ಬಂತು, ಸ್ವಲ್ಪ ಮೋಡ ಇದ್ದರೂ ಕೂಡ ಕರೆಂಟ್ ಹೋಗಲಿಲ್ಲ, ನೀರಿಂದು ಪ್ರಾಬ್ಲಮ್ ಬರಲಿಲ್ಲ. ಬೇಗ ಬೇಗ ಎಲ್ಲ ಕೆಲಸ ಮುಗಿಸಿ ಕಸ ಮುಸ್ರಿನೆಲ್ಲ ಮಾಡಿಬಿಟ್ಟು ನಾನು ಸ್ನಾನ ಮಾಡಿದೆ. ಅವಳು ಸುಮ್ಮನೆ ಮಲ್ಕೊಂಡಿದ್ಲು, ಯಾಕೋ ಸ್ವಲ್ಪ ಆಯಾಸ ಆದಂಗೆ ಆಗಿತ್ತು, ಸುಸ್ತಾಗ್ತಿದೆ ಅಂತೇಳಿ ಸುಮ್ಮನೆ ಮಲ್ಕೊಂಡಿದ್ಲು. ಒಂದೇ ಸಮನೆ ಕೆಲಸ ಅದು ಇದು ಮಾಡಿದ್ವಿ. ಹಂಗಾಗಿ ನಾನು ಸ್ನಾನ ನಾನೊಬ್ಬಳೇ ನಾನು ಮಾಡಿಕೊಂಡೆ ಸ್ನಾನ. ಅವಳು ಹುಷಾರಿಲ್ಲ ಅಂತ ಮಲ್ಕೊಂಡ್ಳು, ಯಾಕೋ ಅಂತ ಸುಸ್ತಾಗುತ್ತೆ ಅಂತೇಳಿ ಬೇಜಾರಾಗಿದೆ ಅಂತೇಳಿ ನಾನು ಸುಮ್ಮನೆ ಅದೇ ಬಿಡು, ಭಾನುವಾರ ಇವತ್ತು ಯಾವುದು ಅಂತ ಪೂಜೆ ವಾರನೂ ಇಲ್ಲ ಏನಿಲ್ಲ, ಭಾನುವಾರನಾದರೂ ವೀಕಲ್ಲಿ ಒನ್ ಡೇನಾದರೂ ಅವಳು ಅವಳು ಇಷ್ಟ ಬಂದಾಗ ಫ್ರೀಯಾಗಿರಲಿ ಅಂಥೇಳಿ. ನೀರು ಬರುವಾಗಲೇ ಬೇರೆ ಇನ್ನೊಂದು ಎಲ್ಲ ಕೆಲಸನೂ ಮಾಡಿಬಿಡ್ಬೇಕು ನಮಗೆ. ಕಸ ಮುಸ್ರೆನೆಲ್ಲ ಎಲ್ಲ ಹನ್ನೊಂದು ಮತ್ತು ಸ್ನಾನ ಗೀನ ಎಲ್ಲ ಅದು ಆಯಿತು ಅಂದರೆ ನಮಗೆ ನೀರಿನ ಪ್ರಾಬ್ಲಮ್ ಇರೋಲ್ಲ, ಅವತ್ತೆಲ್ಲ ನಮ್ಗೆ ಪರವಾಗಿಲ್ಲ ಅನಿಸುತ್ತೆ. ನೀರಿಂದ ಏನೋ ಸ್ವಲ್ಪ ಇಕ್ಕಟ್ಟಾಯಿತು ಅಂತಂದರೆ ನಮ್ಮದೊಂದು ದೊಡ್ಡ ಡ್ರಮ್ ಇತ್ತು, ಅದು ಸೋರ್ತಾ ಇತ್ತು, ಅದು ವೇಸ್ಟ್ ಆಗಿ ಹೋಗ್ಬಿಡ್ತು, ಅದು ರಿಪೇರಿ ಮಾಡೋಕ್ಕೆ ಬರಲಿಲ್ಲ. ಅದು ವಾಪಸ್ ಕೊಟ್ಬಿಟ್ಟು ಅದು ಹಾಕಿದ್ದಕ್ಕೆ ಬರೀ ಐವತ್ತು ರೂಪಾಯಿ ದುಡ್ಡು ಕೊಟ್ಟರು ಅಷ್ಟೇನೆ. ಇದು ಬಿಂದಿಗೆ ಎಲ್ಲ ಮಾರ್ಕೊಂಬರ್ತಾರಲ್ವ, ಪಾತ್ರೆ ಬಿಂದಿಗೆ ಅವರೆಲ್ಲ, ಅವ್ರಿಗೆ ಕೊಟ್ಟೆ. ದೊಡ್ಡ ಡ್ರಮ್ಮು ಚೆನ್ನಾಗಿತ್ತು. ಹಿಂಗೆ ಸಣ್ಣ ಡ್ರಮ್ಮಲ್ಲಿ ತುಂಬಿಸಿದ್ರೆ ಏನಕ್ಕೂ ಉಪಯೋಗ ಇಲ್ಲ. ಒಂದು ಎರಡು ಮೂರು ಬಿಂದಿಗೆ ಹಿಡಿಯುತ್ತೆ ಅಷ್ಟೇ, ಏನಕ್ಕೂ ಸಾಕಾಗೋದಿಲ್ಲ. ಹಂಗಾಗ್ಬಿಟ್ಟು ನಾನು ನೀರು ಬರುವಾಗಲೇ ಎಲ್ಲ ಕೆಲಸ ಮಾಡ್ಕೊಂಬಿಟ್ಟು ಸ್ನಾನ ಗೀನ ಪಾತ್ರೆ ಎಲ್ಲನೂ ಮುಗಿಸ್ಬಿಡ್ಬೇಕು. ನನ್ನ ಮಗಳು ಮಾತ್ರ ಇವತ್ತು ಯಾಕೋ ಸ್ವಲ್ಪ ಆಯಾಸ ಆಗಿದೆ ಅಂತ ಸುಮ್ಮನೆ ಸುಸ್ತು ಅಂತೇಳಿ ಮಲ್ಕೊಂಡಿದ್ಲು. ನಾನು ಏನು ಮಾಡೋದು ಅಡುಗೆ ಅಂತಂದರೆ, ಮೊನ್ನೆನ ಬರೀ ಪಲಾವು ಅಥವಾ ಇದು ವಾಂಗಿಬಾತು ಈ ಥರದ್ದೇ ಐಟಮ್ಸ್ ಮಾಡಿದ್ದೆ. ಪ ಅವಲಕ್ಕಿ ತಂದಿದ್ದೆ, ಯಾವತ್ತಾದರೂ ಒಂದಿನ ಚೆನ್ನಾಗಾಗುತ್ತೆ. ಬಟ್ ಅದು ಅವಲಕ್ಕಿ ಉಪ್ಪಿಟ್ಟು ನಾನು ರೇರ್ ಅದು ಮಾಡೋದಿಲ್ಲ, ಆರು ತಿಂಗಳು ವರ್ಷ ಆದರೂ ಮಾಡೋದಿಲ್ಲ. ಏನಾದರೂ ಮಾಡಿದ್ರೆ ಚಿತ್ರಾನ್ನ ಡೈಲಿ ಮಾಡಿದ್ರೆ ತಿಂತಾಳೆ ನನ್ನ ಮಗಳು. ಹಾಗಾಗಿ ಚಿತ್ರಾನ್ನ ಅಥವಾ ಪಲಾವು ಈ ಥರನೇ ಮಾಡ್ತೀನಿ. ಇಲ್ಲಾಂದರೆ ಅವಳಿಗೆ ಏನಾದರೂ ಸೊಪ್ಪು ಸಾರು ಅಂದರೆ ಇಷ್ಟ, ಸೊಪ್ಪು ಸಾರು ಬಸ್ಸಾರು ಈ ಥರ ಸಾರು ಮಾಡಿಕೊಟ್ರೆ ಅವಳು ಊಟ ಮಾಡ್ತಾಳೆ. ಈ ಅವಲಕ್ಕಿ ಅಂದರೆ ಉಪವಾಸ ಇದ್ದರೂ ತಿನ್ನೋದಿಲ್ಲ. ನಾನೇನೋ ತಂದಿದ್ದೆ, ಯಾವಾಗಾದ್ರೂ ಒಂದು ಸಲ ಚೆನ್ನಾಗಾಗುತ್ತೆ ಇರಲಿ ಅವಲಕ್ಕಿ ಅಂತೇಳ್ಬಿಟ್ಟು ಒಂದು ಅರ್ಧ ಕೆ ಜಿ ಅಷ್ಟೇ ತಂದಿದ್ದೆ. ಯಾವತ್ತಾದ್ರೂ ಒಂದಿನ ಮಾಡಿದರೆ ಚೆನ್ನಾಗಾಗುತ್ತೆ. ಒಂದು ಸಲ ಅಷ್ಟೇ ಕೆಟ್ಟದಾಗಿರುತ್ತೆ ಅವಲಕ್ಕಿ ತಿಂಡಿ, ಮುಟ್ಟಲೇಬಾರ್ದು, ಮಾಡಲೇಬಾರ್ದು, ತಿನ್ನಲೇಬಾರ್ದು ಅನಿಸ್ಬಿಡುತ್ತೆ, ಆ ಥರ ಆಗ್ಬಿಡುತ್ತೆ. ಇರಲಿ ಅಂತೇಳಿ ನಾನು ಅವಲಕ್ಕಿ ತಿಂಡಿ ಮಾಡ್ತೀನಿ ತಿನ್ನು ಅಂತ ಅವಳಿಗೆ ಹೇಳಿ ಒಪ್ಪಿಸ್ಕೊಂಡು ತಿಂಡಿ ಅವಲಕ್ಕಿಗೆ ಜೋಡಿಸ್ತಾ ಇದ್ದೆ. ಅವಳು ಆಯ್ತಮ್ಮ ಆಯಿತು ಅವಲಕ್ಕಿ ತಿಂತೀನಿ ಅಂತ ಮಾಡಿದೆ. ಸುಮಾರು ಪರವಾಗಿಲ್ಲ, ಟೇಸ್ಟಿಯಾಗೇನೋ ಇತ್ತು. ಆದರೂ ಕೂಡ ಅಷ್ಟು ನಮಗೆ ಸೇರಲೇ ಇಲ್ಲ. ಸೊ ಸ್ವಲ್ಪನೇ ತಿಂದ್ವಿ. ಇದು ಅಷ್ಟು ಊಟ ಮಾಡ್ಬೇಕು ಕಷ್ಟ ಮಾಡಿರೋದು ವೇಸ್ಟ್ ಮಾಡ್ಬೇಡ ಅಂತ ಹೇಳ್ದೆ. ಆಯಿತು ಅಂತ ಹೇಳಿದ್ಲು. ಮತ್ತು ಅವಳು ಸ್ವಲ್ಪನೇ ತಿಂದ್ಲು, ಸ್ವಲ್ಪ ಬಿಟ್ಟಳು. ನಾನು ಕೂಡ ಹಂಗೆ ಸ್ವಲ್ಪ ಎತ್ತಿಟ್ಟೆ, ತಿನ್ನೋಕ್ಕಾಗಲೇ ಇಲ್ಲ. ಇದು ಮಾಲಿಂದ ತಂದಿರೋದು ಅವಲಕ್ಕಿ, ಚೆನ್ನಾಗಿ ಬರುತ್ತೆ. ಇದು ಮಾಲಲ್ಲಿ ಸಿಕ್ಕಿರೋ ಅವಲಕ್ಕಿ ಒಳ್ಳೆ ಸೋನಾ ಮಸೂರಿ ಅಕ್ಕಿ ಇವು ಮತ್ತು ಈ ಹಂಸ ಅಕ್ಕಿಗೂ ಏನು ವ್ಯತ್ಯಾಸ ಇರುತ್ತಲ್ವ, ಆ ಥರನೇ ಸೇಮ್ ಇದು ಸಣ್ಣ ಅಕ್ಕಿ, ಇದು ಸಣ್ಣ ಅವಲಕ್ಕಿ, ಅದು ಸ್ ದಪ್ಪ ಬರುತ್ತೆ.
ಅವಲಕ್ಕಿ ತಿನ್ನಿದ್ದೀನಿ ನಾನು, ಅನ್ನ ತಿಂದೆ ಚೆನ್ನಾಗಿದೆ ಅವಲಕ್ಕಿ ತಿನ್ನು.
ಇಲ್ಲಿ ಸಿಗೋಂಥದ್ದು ಅವಲಕ್ಕಿ ಏನಾದರೂ ತೊಗೊಂಬಂದರೆ ಹಳ್ಳೀಲಿ ಸ್ವಲ್ಪ ದಪ್ಪ ದಪ್ಪ ಅನಿಸುತ್ತೆ, ತಿನ್ನೋಕ್ಕೆ ಆಗಲ್ಲ. ಅದಿರುವಾರ ಒಂದು ತುತ್ತೂ ಬಾಯಿಗಿಡೋಕ್ಕಾಗಲ್ಲ, ಆ ಥರ ಇರುತ್ತೆ. ಇದು ಪರವಾಗಿಲ್ಲ, ಚೆನ್ನಾಗಿರುತ್ತೆ. ಆಶಾ ತಿನ್ನು ಅಂತ ಹೇಳಿದೆ ಅವಳಿಗೆ, ಮಾಡ್ತೀನಿ ತಿನ್ನು ಅವಲಕ್ಕಿ ತಿಂಡಿ ಅಂದ. ಆಯಿತು ಅಂತಂದ್ಲು. ಸ್ವಲ್ಪ ಅಷ್ಟೇ ತಿಂದಳವಳು, ಹೊಟ್ಟೆ ತುಂಬನೂ ಏನು ತಿನ್ನಲಿಲ್ಲ. ಉಪ್ಪಿಟ್ಟು ಅವಲಕ್ಕಿ ಅಂದರೆ ಮಹಾ ದೂರ, ಅದ್ರಾಗೂ ಇಡ್ಲಿ ಅಂದರೂ ಕೂಡ ಅಷ್ಟೇ. ಏನಾದರೂ ಸಾಂಬಾರು ಚೆನ್ನಾಗಿದ್ದರೆ ಅದೊಂದು ಮೂರು ನಾಲ್ಕು ತಿಂತಾಳೆ. ಇವೆರಡಂತೂ ಅವಳಿಗೆ ಹೇಳಂಗೆ ಇಲ್ಲ ತಿಂಡಿ ಮಾತ್ರ. ಉಪ್ಪಿಟ್ಟು ಅವಲಕ್ಕಿ, ದೋಸೆನೂ ಕೂಡ ಅಷ್ಟೇನೆ, ಬರೀ ಪಲಾವು, ಇಲ್ಲ ಅಂತಂದರೆ ಪುಳಿಯೋಗರೆ, ಇಲ್ಲಾಂದರೆ ವಾಂಗಿಬಾತು, ಟೊಮ್ಟೊ ಬಾತು, ಬಿರಿಯಾನಿ ಈ ಥರದ್ದು ಅಷ್ಟೇ. ಇಲ್ಲ ಅನ್ನ ಸಾಂಬಾರು ಒಳ್ಳೇದು ಯಾವುದಾದ್ರು ಸಾಂಬಾರು ಮಾಡಿದರೆ ತಿಂತಾಳೆ ನನ್ನ ಮಗಳು. ಈಗ ಅವಲಕ್ಕಿ ತಿಂಡಿಗೆ ಒಗ್ಗರಣೆ ಹಾಕೋಣ ಅಂತೇಳ್ಬಿಟ್ಟು ಎಣ್ಣೆ ಹಾಕಿ ಇಟ್ಟಿದ್ದೀನಿ ಬಾಣಲಿಯಲ್ಲಿ. ಸಾಸಿವೆ ಹಾಕಿದೆ, ಸ್ವಲ್ಪ ಉದ್ದಿನಬೇಳೆನ ಹಾಕೋಣ ಅಂದ್ಕೊಂಡೆ, ಕಡಲೆಬೇಳೆ ಇರಲಿಲ್ಲ, ಖಾಲಿಯಾಗಿತ್ತು. ಹಾಗಾಗಿ ಉದ್ದಿನಬೇಳೆನೇ ಹಾಕ್ತಾಯಿದ್ದೀನಿ. ಸ್ವಲ್ಪ ಅನ್ನ ಬೇರೆ ರಾತ್ರಿದು ಮಿಕ್ಕಿತ್ತು, ಹಂಗಾಗ್ಬಿಟ್ಟು ಅನ್ನ ಚೆನ್ನಾಗಿತ್ತು, ಅದಕ್ಕೆ ಸ್ವಲ್ಪ ಗೊಜ್ಜಾಕ್ಬಿಟ್ಟು ಕಲಸಿದ್ರೆ ಅವಳು ಕೂಡ ಅವಲಕ್ಕಿ ತಿಂದಿದ್ದು ರಾತ್ರಿ ಅನ್ನ ಕಲಿಸ್ಕೊಟ್ರೆ ಅದನ್ನಾದ್ರೂ ತಿಂತಾಳೆ ಚಿತ್ರಾನ್ನನ. ಅವಲಕ್ಕಿ ತಿನ್ನಲ್ಲ, ಇರಲಿ ಅಂತೇಳ್ಬಿಟ್ಟು ಸ್ವಲ್ಪ ಗೊಜ್ಜು ಹೆಚ್ಚಾಗೆ ಮಾಡ್ತಾಯಿದ್ದೀನಿ, ಅನ್ನಕ್ಕೂ ಸ್ವಲ್ಪ ಮಿಕ್ ಮಿಕ್ಕಲಿ ಅಂತೇಳ್ಬಿಟ್ಟು.
ಸ್ಟಾರ್ಟ್ ಮಾಡ್ತಾರೆ ಹಿಂಗೆ ಇಟ್ಟು ಹಿಂಗೆ ಇಟ್ಬಿಟ್ಟು ಮಾಡೋದು.
ಆಯಿತು ಅಂತಂದ್ಲು. ಆದರೂ ಕೂಡ ಸ್ವಲ್ಪ ಸ್ವಲ್ಪನೇ ತಿಂದಳು ನನ್ನ ಮಗಳು, ಏನು ಮಾಡೋಕ್ಕಾಗೋದಿಲ್ಲ, ಇವತ್ತೊಂದಿನ ಚೇಂಜಸ್ ಇರಲಿ ಅಂತೇಳ್ಬಿಟ್ಟು ಮಾಡಿದೆ. ಮೊನ್ನೆನ ಬಿರಿಯಾನಿ ಎಲ್ಲ ಮಾಡಿಕೊಟ್ಟಿದ್ದೆ, ಅವಲಕ್ಕಿ ತಂದಿದ್ನಲ್ವ. ನನಗೆ ಒಂದೊಂದ್ಸಲ ಯಾವತ್ತಾದರೂ ಇಷ್ಟ ಆಗುತ್ತೆ ಅವಲಕ್ಕಿ ತಿಂಡಿ ಮಾ ಅವ್ರು ಚೆನ್ನಾಗಾಗುತ್ತೆ. ಅವತ್ತು ತುಂಬಾ ಇಷ್ಟ, ಬಗ್ಸಿ ಬಗ್ಸಿ ಅವಲಕ್ಕಿ ತಿಂಡಿ ಮಾಡಿರ್ತೀನಿ ತಿನ್ನಬೇಕು ಅಂತ, ಆ ಥರ ಹೆಚ್ಚು ಟೇಸ್ಟಾಗಿರುತ್ತೆ. ಒಂದ್ಸಲ ಅಷ್ಟೇ ಕೆಟ್ಟದಾಗಿರುತ್ತೆ, ಇಷ್ಟನೇ ಆಗೋದಿಲ್ಲ.
ಇವತ್ತು ಕೂಡ ಸುಮಾರಕ್ಕಿತ್ತು, ಎಷ್ಟು ಆದರೂ ಕೂಡ ಸ್ವಲ್ಪನೇ ಇಬ್ಬರಿಗೂ ಸೇರಿದ್ದು. ಹಂಗಾಗಿ ಅದನ್ನೇ ಕೂಡ ಸಾಯಂಕಾಲಕ್ಕೆ ಮಿಕ್ತು. ಅದು ಏನೂ ಮಾಡೋಕ್ಕಾಗೋದಿಲ್ಲ ಅಂತ ಸುಮ್ಮನಾದೀನಿ. ಏನು ಮಾಡೋಕ್ಕಾಗುತ್ತೆ, ಇಷ್ಟ ಇಲ್ಲದ ನೀನು ಎಷ್ಟು ಅಂತ ಬಲವಂತವಾಗಿ ತಿನ್ನೋಕ್ಕಾಗುತ್ತೆ. ಹಾಗಾಗಿ ಗೊಜ್ಜು ಮುದ್ದೆ ತಿಂದರೂ ಕೂಡ ಅವಲಕ್ಕಿ ತಿಂಡಿ ಮತ್ತು ಉಪ್ಪಿಟ್ಟು ತಿನ್ನೋಕ್ಕಾಗಲ್ಲ, ಆ ಥರ ಆಗ್ಬಿಡುತ್ತೆ. ನಾನಿವಾಗ ಅದು ಟಮಟೆ ಹಣ್ಣು ಹಾಕ್ದೆ ಫಸ್ಟೇ. ಏನಕ್ಕೆ ಟಮಟೆ ಹಣ್ಣು ಹಾಕ್ದೆ ಅಂದರೆ ಸ್ವಲ್ಪ ಚೆನ್ನಾಗಿ ಸ್ಮ್ಯಾಶ್ ಆಗುತ್ತೆ ಮತ್ತು ಟೇಸ್ಟನ್ನು ಕೂಡ ಚೆನ್ನಾಗಿ ಬಿಟ್ಕೊಳ್ಳುತ್ತೆ, ಹುಳಿ ಅಂಶ ಅಂತೇಳ್ಬಿಟ್ಟು. ಅದಾದಮೇಲೆ ನಾನು ಈರುಳ್ಳಿ ಹಾಕಿದೆ, ಆಮೇಲೆ ಕೊತ್ತಂಬರಿ ಸೊಪ್ಪು ಹಾಕಿ, ಉಪ್ಪು ಮುಂಚೆನೇ ಹಾಕಿದ್ದೆ, ಈರುಳ್ಳಿ ಹಾಕಿದ ತಕ್ಷಣ ಉಪ್ಪು ಹಾಕಿದ್ದೆ. ಆಮೇಲೆ ಕೊತ್ತಂಬರಿ ಸೊಪ್ಪು ಹಾಕಿ ಸ್ವಲ್ಪ ಅರಶಿನ ಹಾಕಿ ಬಾಡಿಸ್ತಾ ಇದ್ದೀನಿ. ಫಸ್ಟೇ ಟಮಟೆ ಹಣ್ಣು ಹಾಕಿದ್ದೀನಿ, ಯಾಕಂದರೆ ಸ್ವಲ್ಪ ಚೆನ್ನಾಗಿ ಸ್ಮ್ಯಾಶ್ ಆಗಲಿ, ಒಂದು ಸ್ವಲ್ಪ ಹುಳಿ ಅಂಶ ಚೆನ್ನಾಗಿ ಬಿಡಲಿ, ಅವಾಗ ಟೇಸ್ಟ್ ಸಿಗುತ್ತೆ ಅಂತ. ಇಲ್ಲಾಂದರೆ ಅವಲಕ್ಕಿ ದಪ್ಪ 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 ಸಿಗುತ್ತೆ. ಏನಂದರೆ ಇದು ಟೊಮೊಟೊ ಇದು ಹೆಚ್ಚಿರೋಂಥದ್ದು, ಈರುಳ್ಳಿ ಹಾಕಿದ ಮೇಲೆ ಟೊಮೊಟೊ ಹಾಕಿದರೆ ಒಂದು ಸ್ವಲ್ಪ ಜಾಸ್ತಿ ಹೊತ್ತು ಬೇಯಿಸ್ಬೇಕಾಗುತ್ತೆ ಸ್ಮ್ಯಾಶ್ ಮಾಡೋದಕ್ಕೆ. ಹಂಗಾಗಿ ಚಿತ್ರಾನ್ನಕ್ಕೆ ಸ್ವಲ್ಪ ಅದು ಅನ್ನ ಮಿಕ್ಕಿತ್ತಲ್ವ ರಾತ್ರಿದು, ಆ ಅನ್ನಕ್ಕೆ ನಾನು ಸ್ವಲ್ಪ ಗೊಜ್ಜು ತಕ್ಕೊಂಡೆ. ಮಿಕ್ಕಿದ್ದೀಗ ಅವಲಕ್ಕಿನ ನಾನು ತೊಳೆದು ಇಟ್ಟಿದ್ನಲ್ವ ಅದನ್ನು ಹಾಕ್ಬಿಟ್ಟು ಇವಾಗ ಕಲಿಸ್ತೀನಿ. ಸ್ವಲ್ಪ ಅಲ್ಲಿಗೂ ಜಾಸ್ತಿ ಮಾಡಿದೆ ಅನಿಸುತ್ತೆ. ಅಯ್ಯೋ ಏನು ಮಾಡೋದು, ತಿಂತಾಳೆ ಅಂತ ನಾನು ಮಾಡಿದೆ, ಹ್ಞೂ ಅಂದ್ಲು. ಮತ್ತು ಅವಳು ತಿಂದಿದ್ದೆ ಸ್ವಲ್ಪ, ನಾನು ಕೂಡ ತಿಂದಿದ್ದೆ ಸ್ವಲ್ಪ. ಏನು ಮಾಡೋಕ್ಕಾಗಲ್ಲ, ಎಷ್ಟು ಹೇಟ್ ಆಗುತ್ತೆ ಇದು. ಒಂದು ಸಲ ಚೆನ್ನಾಗಾದರೆ ಚೆನ್ನಾಗಾಗುತ್ತೆ, ಹಿಂಗಾಗುತ್ತೆ ಅವಲಕ್ಕಿ ಒಂಥರ ಜಾದು ಥರ ಆಟ ಆಡುತ್ತೆ ಒಂದೊಂದು ಸಲ ನಮ್ಮ ಹತ್ರನೂ ಕೂಡ. ಎಲ್ಲರೂ ಕೂಡ ಹಂಗೆ ಏನೋ ಗೊತ್ತಿಲ್ಲ ನನಗೆ, ಬೇರೆಯವ್ರು ಮಾಡುವಾಗ ಕೂಡ ಇದೇ ಥರ ಆಗುತ್ತೆ ಏನೋ ಗೊತ್ತಿಲ್ಲ ನನಗೆ. ಅವಲಕ್ಕಿ ಒಂಥರ ಜಾದು ಥರ ಆಟ ಆಡ್ತಾ ಇರ್ತವೆ, ತುಂಬ ಚೆನ್ನಾಗಾಗಿರುತ್ತೆ. ಹಾಕೋ ಇಂಗ್ರೀಡಿಯೆಂಟ್ಸ್ ಇಷ್ಟೇ ಆಗಿರುತ್ತೆ, ಬಟ್ ಆದರೂ ಕೂಡ ತುಂಬ ಟೇಸ್ಟಿ ಅಂತ ಅನಿಸುತ್ತೆ. ಒಂದೊಂದು ಸಲ ಟೇಸ್ಟಿನೇ ಇರೋದಿಲ್ಲ ಅನಿಸುತ್ತೆ. ಅದಕ್ಕೆ ಕಾಯಿ ತುರಿನೂ ಹಾಕ್ದೆ, ಸ್ವಲ್ಪ ಇತ್ತು ಕಾಯಿ ತುರಿ ತುರಿದಿಟ್ಟಿದ್ದು ಫ್ರಿಜ್ಜಲ್ಲಿ. ಈ ಕಾಯಿ ತುರಿನ ನಾನು ಅದಕ್ಕೇ ಮುಂಚೆನೇ ಸ್ಟೋರ್ ಮಾಡಿ ಇಟ್ಬಿಡ್ತೀನಿ ಒಂದು ತಿಂಗಳಿಗೆ ಆಗೋಷ್ಟು. ಏನಕ್ಕೆ ಅಂದರೆ ಹೀಗೆ ತಿಂಡಿಗೆ, ಎಮರ್ಜೆನ್ಸಿ ಬಸ್ಸಾರಿಗೆ, ಬಸ್ಸಾರು ಮಾಡ್ಬೇಕಾರಂದ್ರೂ ತುಂಬ ದೊಡ್ಡ ತಲೆನೋವು. ಏನಕ್ಕೆ ಅಂತಂದರೆ ಒಳೊಂದು ದೊಡ್ಡ ಚಿಕನ್ ಸಾರು ಮಾಡಿದಷ್ಟು ಅಥವಾ ಮಟನ್ ಸಾರು ಮಾಡಿದಷ್ಟು ಸ್ಟ್ರಗಲ್ ಆದಂಗೆ ಆಗುತ್ತೆ, ಆ ಥರ ಟೈಮ್ ತಗೊಳುತ್ತೆ. ಹಂಗಾಗ್ಬಿಟ್ಟು ಕಾಯಿನ ತುರಿದಿಟ್ಬಿಡ್ತೀನಿ. ಕಾಯಿ ಒಂದು ಅರ್ಧ ತುರಿದಿಟ್ಟಿದ್ವಿ ಅಂತಂದರೆ ಎಷ್ಟೋ ಈಸಿ ಆಗಿಬಿಡುತ್ತೆ ನಮಗೆ ಈ ಈ ಸಾಂಬಾರುಗಳು ಮಾಡೋದಕ್ಕೆ. ಅದ್ರಾಗೂ ಎಸ್ಪೆಷಲಿ ಬಸ್ಸಾರು ಅಂತ ಏನು ಹೇಳ್ತಾರೆ, ಉಪ್ಸಾರು ಬಸ್ಸಾರು ಅಂತ ಏನು ಹೇಳ್ತಾರೆ ಅದಕ್ಕೆ. ಹಂಗಾಗ್ಬಿಟ್ಟು ನಾನು ರೆಡಿ ಇಟ್ಟಿರ್ತೀನಲ್ಲ, ತಿಂಡಿಗೂ ಕೂಡ ಅನುಕೂಲ ಆಗುತ್ತೆ. ಯಾವ ತಿಂಡಿ ಮಾಡಿದರೂ ಕೂಡ ಬೇಗ ಹಿಂಗೆ ಹಾಕ್ಬಿಡ್ಬೋದು. ಬಸ್ಸಾರು ಮಾಡ್ಬೇಕಾದ್ರೂ ಕೂಡ ಅಷ್ಟೇ ಜಾಸ್ತಿ ಸ್ಟ್ರೈನ್ ಆಗೋಲ್ಲ. ಏನಂದರೆ ಸೊಪ್ಪು ಅಂಥದ್ದು ತೊಳ್ಕೊಳೋಂಥದ್ದು ಇತ್ತು ಅಂದರೆ ನೀರು ಬರುವಾಗ ಬೆಳಿಗ್ಗೆ ಟೈಮ್ ಮಾತ್ರ ನೀರು ಜಾಸ್ತಿ ಎಳ್ಕೊಳತ್ತೆ. ಹಂಗಾಗ್ಬಿಟ್ಟು ನನಗೆ ಬೆಳಗ್ಗೆ ಟೈಮು ಸೊಪ್ಪು ಗಿಪ್ಪು ಏನಾದ್ರು ತೊಳೆದಿದ್ರೆ ಮಾತ್ರ ಅವು ತೊಳ್ಕೊಂಬಿಡ್ತೀನಿ. ಯಾಕಂದರೆ ನಮ್ಮ ಮನೆ ಒಳಗೆ ನಲ್ಲಿ ಆ ಥರದ್ದೆಲ್ಲ ಫೆಸಿಲಿಟೀಸ್ ಇಲ್ಲ, ಇದು ಹಳ್ಳಿ ಮನೆ. ಹಂಗಾಗ್ಬಿಟ್ಟು ಇದು ಹಳೆ ಕಾಲದ್ದು ತುಂಬ ಒಂದು ಐವತ್ತು ವರ್ಷದ ಮನೆ ಇದು, ಮಣ್ಣಲ್ಲಿ ಕಟ್ಟಿರೋದು. ತುಂಬ ಮಣ್ಣು ಬೀಳುತ್ತೆ ಮನೇಲಿ ಅಂತಂದರೆ ಮನೆ ನೆಂದಿರೋದಕ್ಕೂ ಅದಕ್ಕೂ ತುಂಬ ಮಣ್ಣು ಅಂದರೆ ಎಷ್ಟು ಊರಾಗಿರೋ ಧೂಳೆಲ್ಲ ರೋಡ್ ಸೈಡಾಗಿರೋದೆಲ್ಲನೂ ಬರೋದು ಸಾಲದು ಅಂತ ಈ ಮಳೆ ಎಲ್ಲ ಬಂದು ಮನೆಯೆಲ್ಲ ನೆಂದು ಗೋಡೆ ಹಾಳಾಗಿರೋದ್ರಿಂದ ಅದು ಒಣಗ್ದಂಗೆ ಒಣಗ್ದಂಗೆ ಡ್ರೈ ಆದಂಗೆಲ್ಲ ಮಣ್ಣು ಬೀಳ್ತಾನೆ ಇರುತ್ತೆ. ಬಾಕ್ಸ್ ಮೇಲೆ, ಪಾತ್ರೆ ಮೇಲೆ, ಇಲ್ಲೆಲ್ಲ ಕಡೆ ಬೀಳ್ತಾ ಇರುತ್ತೆ. ಎಷ್ಟು ಕ್ಲೀನ್ ಮಾಡಿದ್ರೂ ಸಾಕಾಗೋಗುತ್ತೆ. ದಿನಾ ಗುಡಿಸ್ಬೇಕು, ದಿನಾ ತೊಳಿಬೇಕು ಹಂಗೆ.
ಧೂಳು ಗುಡಿಸ್ಕೊತಾನೆ ಇರಬೇಕು. ಮತ್ತು ಈ ಡಸ್ಟು ಅನ್ನೋದು ರೋಡಿಂದ ಹೆಂಗೆ ಬರುತ್ತೆ ಅಂದರೆ ಗುಡಿಸಿ ಗುಡಿಸಿನೇ ಸಾಕಾಗೋಗುತ್ತೆ. ಪಾಪ ನನ್ನ ಮಗಳಿಗೆ ಎರಡು ಮೂರು ವರ್ಷ ಲಾಕ್ಡೌನಿಂದ ಕೂಡ ನನ್ನ ಮಗಳೇ ಬೆಳಿಗ್ಗೆ ಸಾಯಂಕಾಲ ಅವಳೇ ನನಗೆ ಕೈ ಆಗೋದಿಲ್ಲ ಅಂತೇಳ್ಬಿಟ್ಟು ಅವಳೇ ಕಸ ಗುಡಿಸ್ತಾ ಇರ್ತಾಳೆ. ಕೆಲವೊಂದು ಟೈಮ್ ನಾನು ಕೂಡ ಕಸ ಗುಡಿಸ್ತೀನಿ. ಆದರೂ ಕೂಡ ಏನು ಡಸ್ಟಿಗೆ ಮಾತ್ರ ಕಮ್ಮಿನೇ ಇಲ್ಲ, ಆ ಥರ ಕೆಟ್ಟ ಡಸ್ಟ್ ಬರುತ್ತೆ. ಎಲ್ಲ ಮನೆಯೆಲ್ಲ ಕ್ಲೀನ್ ಮಾಡ್ಕೊಂಬಂದೆ ಒಂದು ಕಡೆಯಿಂದ. ಸಾಯಂಕಾಲ ನಾನು ಕಸ ಗುಡಿಸ್ತಾಯಿದ್ದು, ಸಾಯಂಕಾಲ ಕಸ ಗುಡಿಸ್ತಾ ಇರೋದು. ನನ್ನ ಮಗಳು ಮುಖ ತೊಳ್ಕೊಂಬರೋಕೆ ಹೋಗಿದ್ಲು. ಏನೂ ಮಾಡೋಕ್ಕಾಗೋದಿಲ್ಲ, ಎಲ್ಲ ಕಡೆಗೂ ಅಡುಗೆ ಮನೆ ರೋಡಾಗಿಂದ ಬಂದಿರೋ ಧೂಳು ಅಡುಗೆ ಮನೆವರೆಗೂ ಅಲ್ಲಿವರೆಗೂ ಬಂದು ಸೇರ್ಕೊಳ್ಳುತ್ತೆ. ತುಂಬ ಹಿಂಸೆ, ಬೇಜಾರು ಅನಿಸುತ್ತೆ. ಒಳಗಡೆ ಸಿಂಕು ಗಿಂಕು ಆ ಥರದ್ದೆಲ್ಲ ಇದ್ದರೆ ಏನೋ ಒಂಥರ ಎಲ್ಲ ವಾಶ್ ಮಾಡ್ಕೊಂಡು ಒಂದು ಕಡೆಗೆ ಇದು ಮಾಡ್ಬೋದು. ಅಡುಗೆ ಮಾಡ್ಬೇಕಾದ್ರೆ ತುಂಬ ಹಿಂಸೆ ಅನಿಸುತ್ತೆ. ಡಸ್ಟೆಲ್ಲ ಕುಂತಿರುತ್ತೆ ಬಾಕ್ಸ್ ಮೇಲೆ, ಪ್ಲೇಟ್ ಮೇಲೆ. ಎಷ್ಟು ತೊಳೆದ್ರೂ ಕೂಡ ಸಮಾಧಾನ ಆಗಲ್ಲ. ಅದ್ರ ಮೇಲೆ ಇಟ್ಕೊಂಡು ಊಟ ಮಾಡಿದರೆ ಊರಾಗಿರೋ ಧೂಳು, ಈ ಪಕ್ಕದಾಗಿರೋ ಸಂಬಂಧಿಕರು ಬೇರೆ ಒನ್ ಟು ಎಲ್ಲ ಮಾಡೋದು, ಅದೆಲ್ಲ ಹಾರು ಬರೋ ಥರ ಅನಿಸುತ್ತೆ ನನಗೆ. ಎಲ್ಲ ಧೂಳು ಧೂಳು ಮುಖಾಂತರ ಈ ಥರ ಎಲ್ಲ ಫೀಲ್ ಆಗುತ್ತೆ. ಏನೂ ಮಾಡೋಕ್ಕಾಗಲ್ಲ, ನಾನು ಇಷ್ಟ ಅನಿಸುತ್ತೆ ನನಗೇನು ಮಾಡೋದು. ಅದು ಎಷ್ಟಾಗುತ್ತೋ ಅಷ್ಟು ತೊಳಿತಾನೇ ಇರ್ತೀನಿ. ತೊಳಿ ತೊಳಿ ತೊಳೆಯೋದು, ಪಾತ್ರೆಗಳು ಹೊತ್ಕೊಂಡು ಹೋಗೋದು, ಬಸ್ಲು ಮನೆ ಅಲ್ಲಿಗೆ ಹೋಗಬೇಕು. ಅಲ್ಲೆಲ್ಲಾದರೂ ವರಾಂಡದಲ್ಲಿ ತೊಳೆಯೋಣ ಅಂತಂದರೆ ಅಲ್ಲಿ ನೋಡಿರಿ ಗಿಡ ಗೆಂಟೆ ಹೆಂಗೆ ಬೆಳೆದಿದೆ ನಮ್ಮ ಮನೆ ಬಾಗ್ಲಾಗೆ. ಹುಳ ಹುಪ್ಪಟೆ ದೊಡ್ಡ ದೊಡ್ಡವು ಮಾರುಗಟ್ಟಲೆ ಇದ್ದಾವೆ. ಇನ್ನೊಂದು ಅದೆಲ್ಲ ಕ್ಲೀನ್ ಮಾಡಬೇಕು. ಕ್ಲೀನ್ ಮಾಡ್ಸೋದಕ್ಕೆ ಯಾರಿಗಾದ್ರೂ ಕ್ಲೀನ್ ಮಾಡಿಕೊಡಿ ಅಂತಂದರೆ ಐನೂರು ಸಾವಿರಗಟ್ಟಲೆ ದುಡ್ಡು ಕೇಳ್ತಾರೆ. ನಮಗಂತೂ ಕೊಟ್ಟು ಕೊಟ್ಟು ಸಾಕಾಗೋಗಿದೆ ಗಿಡ ಗೆಂಟೆ ಕೀಳ್ಸೋದಕ್ಕೆ. ಇನ್ನೊಂದು ಈ ಮನೆ ಬೇರೆ ಬಿದ್ದೋಗೋ ಸ್ಟೇಜಲ್ಲಿದೆ. ಇನ್ನು ಏನು ಮಾಡಬೇಕು ಅನ್ನೋದೇ ಗೊತ್ತಾಗ್ತಾಯಿಲ್ಲ, ಆ ಥರ ಆಗಿದೆ. ಹೊರಗಡೆ ಏನಿದೆ ಒಂದು ಸ್ವಲ್ಪ ಅಲ್ಲಿ ಮುಂದ್ಗಡೆ ಮಾತ್ರ ನಾನೇನು ನಿಂತ್ಕೊಂಡು ಕಸ ಗುಡಿಸ್ತಾ ಇದ್ದೀನಲ್ವ, ಅಲ್ಲಿ ಮಾತ್ರ ಗಿಡ ಬೆಳೆದಿಲ್ಲ. ಇನ್ನು ಮಿಕ್ಕಿದ್ದಲ್ಲೆಲ್ಲ ಫುಲ್ಲು ತುಂಬ ಚೆನ್ನಾಗಿತ್ತು. ಇವಾಗ ಫುಲ್ಲು ಗಿಡ ಗೆಂಟೆಲ್ಲ ಬೆಳೆದು ನಿಂತ್ಬಿಟ್ಟಿದ್ದಾವೆ. ಹಂಗೇನೆ ಕ್ಲೀನ್ ಮಾಡಿಸಿದಷ್ಟು ಬೆಳಿತಾನೆ ಇರ್ತವೆ. ಎಷ್ಟು ಕ್ಲೀನ್ ಮಾಡಿಸಿರೂ ಗಿಡ ಗೆಂಟೆಗಳು ಒಳ್ಳೆ ಗೊಬ್ಬರ ಹಾಕಿ ದಿನಸಿಗೆ ಬೆಳೀತಾವಲ್ವ, ಆ ಥರ ಬೆಳೀತಾ ಇರ್ತವೆ. ಒಂದು ತರಕಾರಿ ಎಲ್ಲ, ಒಂದು ಹೂವಿನ ಗಿಡ ಎಲ್ಲ, ಏನೋ ಒಂದು ಫಲ ಕೊಡೋಂಥದ್ದೆಲ್ಲ ಏನಲ್ಲ, ಸುಮ್ಮನೆ ಈ ಥರ ಗಿಡ ಬೆಳೆಯೋದು. ಕೀಳಿಸಿ ಕೀಳಿಸಿ ಸಾಕಾಗೋಗುತ್ತೆ. ಎಲ್ಲ ಕೆಲಸ ಮುಗಿಸಿ ಪಾತ್ರೆಗಳೆಲ್ಲ ತೊಳೆದು ಬಂದೆ. ಅಲ್ಲಿ ಮುಂದ್ಗಡೆ ನಮ್ಮ ಮನೆ ಮುಂದೆ ಒಂದು ಲೈಟಿಂಗ್ ಕಂಬ ಹಾಕಿದ್ರಲ್ವ, ಅಲ್ಲಿ ಬಲ್ಬ್ ಹಾಕಿದ್ರು. ಅದನ್ನು ನಾನು ನನ್ನ ಮಗಳಿಗೆ ಹೇಳ್ತಾ ಇದ್ದೆ. ಓಕೆ ಫ್ರೆಂಡ್ಸ್, ನನ್ನ ಒಂದು ಈ ವಿಡಿಯೋ ಇಷ್ಟ ಆಗಿತ್ತು. ಇವತ್ತಿನ ಒಂದು ಭಾನುವಾರದ ವಿಡಿಯೋ ಇದು. ಈ ವಿಡಿಯೋ ನಿಮಗೆ ಸ್ವಲ್ಪನಾದರೂ ಇಷ್ಟ ಆಗಿದೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಆಗೋದನ್ನು ದಯವಿಟ್ಟು ಮರಿಬೇಡಿ ಅಂತ ಹೇಳ್ತಾ ಮತ್ತೆ ನಾನು ಮುಂದಿನ ವ್ಲಾಗಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ take care, bye, love you all.